ಜಾತಿ ಕಾಲಂ ಅನ್ನ ನಾವು ಸೃಷ್ಟಿ ಮಾಡಿಲ್ಲ ಅಂತಿದ್ದಾರೆ. ಕಾಂತರಾಜು ಆಯೋಗದ ವರದಿಯಲ್ಲಿ ಈ ಪಟ್ಟಿ ಇದೆ, ಆದ್ರೆ ಜಾತಿಗಳ ಪಟ್ಟಿಯನ್ನ ಇನ್ನೂ ಕೂಡ ಫೈನಲ್ ಮಾಡಿಲ್ಲ. ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಮಧುಸೂದನ್ ಇದರ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಇದರ ಬಗ್ಗೆ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಕಳೆದ ಬಾರಿಯ ಪಟ್ಟಿಯನ್ನೇ ನಾವು ಕೂಡ ಹಾಕಿಕೊಂಡಿದ್ದೇವೆ, ಇದರಲ್ಲಿ ಯಾವುದೇ ರೀತಿಯ ಬದಲಾವಣೆ ಇಲ್ಲ, ಈಗಾಗಲೇ ಆಯೋಗ ಕೊಟ್ಟಿರುವಂತಹ ಕಾಲಂಗಳಿವು ಅಂತ ಮಧುಸೂದನ್ ಹೇಳಿದ್ದಾರೆ. 1400 ಇದ್ದಂತಹ ಪಟ್ಟಿ ಈಗ 1574 ಜಾತಿಗಳಾಗಿವೆ ಅಂತ ಹೇಳ್ತಾ ಇದ್ದಾರೆ ಮಧುಸೂದನ್. ಸಮೀಕ್ಷೆ ಮುಗಿದ ಮೇಲೆ ಎಲ್ಲಿ ಸೇರಿಸಬೇಕು ಅನ್ನುವಂಥದ್ದನ್ನ ತೀರ್ಮಾನ ಕೂಡ ಮಾಡಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ರಿಪಬ್ಲಿಕ್ ಕನ್ನಡದ ಜೊತೆ ಆಯೋಗದ ಅಧ್ಯಕ್ಷರು ಮಾತಾಡಿದ್ದಾರೆ, ಎಕ್ಸ್ಕ್ಲೂಸಿವ್ ಆಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆಯೋಗದ ಅಧ್ಯಕ್ಷ ಮಧುಸೂದನ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕ್ರಿಶ್ಚಿಯನ್ ಉಪಜಾತಿಗಳನ್ನ ನಾವು ಸೃಷ್ಟಿ ಮಾಡಿರೋದಲ್ಲ, ಮೊದಲೇ ಕಾಂತರಾಜು ಆಯೋಗದ ವರದಿಯಲ್ಲಿ ಈ ಪಟ್ಟಿಯಲ್ಲಿ ಆ ಎಲ್ಲಾ ಕಾಲಂಗಳಿದೆ. ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಮಧುಸೂದನ್ ನೀಡಿರುವಂತಹ ಸ್ಟೇಟ್ಮೆಂಟ್ ಇದು.
ಕ್ರಿಶ್ಚಿಯನ್ ಕುರುಬ, ಕ್ರಿಶ್ಚಿಯನ್ ಲಿಂಗಾಯತ ಅನ್ನುವಂಥದ್ದನ್ನ ಈ ತರ ಅದನ್ನ ಯಾವ ರೀತಿ ಪರಿಗಣಿಸ್ತೀರಾ ಸರ್?
ನಾವು ಇದನ್ನ ಯಾವುದು ನಾವು ಕ್ರಿಯೇಟ್ ಮಾಡಿದ್ದಲ್ಲ. ಹಿಂದಿನ ಆಯೋಗದವರು ಕ್ವೆಶನೇರ್ ಮಾಡುವಾಗ ಇವೆಲ್ಲನೂ ಲೀಸ್ಟ್ ಮಾಡಿ, ಆ ಲೀಸ್ಟ್ ಪ್ರಕಾರ ಜನರು ಸ್ವಯಂ ಡಿಕ್ಲೇರ್ ಮಾಡಿ ತಾವು ಈ ಕಾಸ್ಟ್ನಲ್ಲಿ ಈ ಕಾಸ್ಟ್ನಲ್ಲಿ ಬರ್ತೀವಿ ಅಂತ ಹೇಳಿದ್ದಾರೆ. ಆ ಲೀಸ್ಟ್ ಅನ್ನೇ ತಗೊಂಡು ನಾವು ನಮ್ಮ ಲೀಸ್ಟ್ ನಲ್ಲಿ ಹಾಕೊಂಡು ಯಾವ್ದಾದ್ರು ಮಿಸ್ ಆಗಿದ್ರೆ ನೀವು ನಮ್ಗೆ ಬಂದ್ ತಿಳಿಸಿ ಅಂತ ಹೇಳಿದ್ದಕ್ಕೆ 1400 ಪಟ್ಟಿ ಏನಿತ್ತು ಅದೀಗ 1574 ಕಾಸ್ಟ್ಗಳಾಗಿದ್ದಾವೆ. ಈ ಪಟ್ಟಿ ಏನ್ ಮಾಡಿದೀವಿ, ಇದು purely for identifying alphabetical wise. ಯಾರು ಸಮೀಕ್ಷೆದಾರರು ಹೋಗಿರ್ತಾರೆ ಅವ್ರಿಗೆ ಅನುಕೂಲ ಆಗ್ಲಿಕ್ಕೆ ಮಾತ್ರ ಈ ಪಟ್ಟಿ ಮಾಡಿರೋದು. It has absolutely no connection with whatever ultimate decision that the commission will take or the government will take. ಇದು ಸಮೀಕ್ಷೆ ಮುಗಿದ ಮೇಲೆ ನಾವು ಕೂತ್ಕೊಂಡು ಎಕ್ಸ್ಪರ್ಟ್ಸ್ ಅಡ್ವೈಸ್ ನಿಂದ ಯಾವ ಗ್ರೂಪ್ನವರು ಎಲ್ಲಿ ಬರಬೇಕು, ಏನ್ ಬರಬೇಕು ಅಂತ ವಿಚಾರ ಮಾಡ್ತೀವಿ. Just to give you an example, ಈ ಕಾಂತರಾಜ್ ಅವ್ರ ಕಮಿಷನ್ ನಲ್ಲಿ ಈ ನೀವೇನ್ ಹೇಳ್ತಾ ಇದ್ದೀರಲ್ಲ, ಇವಾಗ ಕಾಸ್ಟ್ ಕಮ್ಯುನಿಟಿ ಇತ್ತು. ಬಟ್ ನೀವು ರಿಪೋರ್ಟ್ ನೋಡಿದ್ರೆ, ಯಾರ್ದು ಹೆಗ್ಡೆ ಅವ್ರ ರಿಪೋರ್ಟ್ ನೋಡಿದ್ರೆ ಅವೆಲ್ಲ ಕ್ರಿಶ್ಚಿಯನ್ ಒಟ್ಟುಗೂಡಿ ಒಂದ್ ಮಾಡಿದ್ದಾರೆ, ಬೇರೆಯವ್ರನ್ನ ಒಂದ್ ಮಾಡಿದ್ರೆ ಅದು ನಂತರದ ಫಂಕ್ಷನ್ ಕಮಿಷನ್ ಅದು.
ಅಲ್ಲ, ಅವ್ರನ್ನ ಕ್ರಿಶ್ಚಿಯನ್ ಅಂತ ಪರಿಗಣಿಸ್ತೀರಾ ಅಥವಾ ಕ್ರಿಶ್ಚಿಯನ್ ಕುರುಬ ಅಥವಾ ಇನ್ನೊಂದು ಯಾವ ಜಾತಿ ಅಂತ ಬರ್ತಾರೆ, ಯಾವ ರೀತಿ?
ಅದನ್ನೇ ಹೇಳ್ತಾ ಇದ್ದೇನೆ, ಅವನೇನು ಮಾಡಿಲ್ಲ. ಅದು ಫೈನಲ್ ಆಗಿ ಗವರ್ಮೆಂಟ್ಗೆ ರಿಪೋರ್ಟ್ ಕೊಡುವಾಗ ಜಯಪ್ರಕಾಶ್ ಹೆಗ್ಡೆ ಅವರು ಎಲ್ಲ ಕ್ರಿಶ್ಚಿಯನ್ನ ಒಂದ್ ಗ್ರೂಪ್ ಮಾಡಿ, ಅದನ್ನ ಬಾಕಿ ಅವ್ರದ್ದು ಒಂದ್ ಮಾಡಿ ಅಸೆಸ್ಮೆಂಟ್ ಮಾಡಿ ಅದನ್ನ ಅಡ್ವೈಸ್ ಕೊಟ್ಟಿದ್ದಾರೆ. ಅದಿನ್ನು ಪೆಂಡಿಂಗ್ ಇದೆ, ರಿಜೆಕ್ಟ್ ಮಾಡ್ಲಿಲ್ಲ, ಎಕ್ಸೆಪ್ಟ್ ಮಾಡ್ಲಿಲ್ಲ. ಯಾಕಂದ್ರೆ ದತ್ತಾಂಶ ಒಂದು ಡಿಕೇಡ್ ಓಲ್ಡ್ ಇತ್ತು. ಅದೊಂದೇ ಕಾರಣಕ್ಕೆ ಕಾಂತರಾಜ್ ಅವ್ರ ಕಮಿಷನ್ ಏನು ಸರ್ವೆ ರಿಪೋರ್ಟ್ ಇತ್ತು ಮತ್ತು ಹೆಗ್ಡೆ ಅವರ ಅನಾಲಿಸಿಸ್ ಆಫ್ ರಿಪೋರ್ಟ್ ಅನ್ನ ಸರ್ಕಾರದವರು ರಿಜೆಕ್ಟ್ ಮಾಡಿಲ್ಲ, ಎಕ್ಸೆಪ್ಟ್ ಮಾಡಿಲ್ಲ. ಅದನ್ನ ಸೈಡ್ಗಿಟ್ಟು ಹೊಸ ದತ್ತಾಂಶದ ಮೇಲೆ ಅದನ್ನ ನೋಡ್ತೀವಿ ಅಂತ ಹೇಳಿ ಕ್ಯಾಬಿನೆಟ್ ಅವ್ರ ಡಿಸಿಷನ್ ತಗೊಂಡು ಮುಂದೆ ಹಾಕಿದ್ದಾರೆ. ಈ ಕಾರಣಕ್ಕೆ ಈ ತಾವೇನ್ ಪ್ರಶ್ನೆ ಕೇಳ್ತಾ ಇದ್ದೀರಿ, ಈ ಸಮಯದಲ್ಲಿ ಅದನ್ನ ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ. ನಮ್ ಸರ್ವೆ ಮುಗಿದ ಮೇಲೆ ನಮ್ಮಲ್ಲಿ ಎಕ್ಸ್ಪರ್ಟ್ಸ್ ಇರ್ತಾರೆ, ನಮ್ಮಲ್ಲಿ ಬೇರೆ ಮೆಂಬರ್ಸ್ ಇರ್ತಾರೆ, ಅವರೆಲ್ಲಾನು ಇದು ಕ್ರಿಶ್ಚಿಯನ್ ಇಲ್ಲಿ ಬರಬೇಕು ಅಲ್ಲಿ ಬರಬೇಕು ಅಂತ ನಾವು ಡಿಸೈಡ್ ಮಾಡ್ತೀವಿ. ಮುಂಚಿನ ಕಮಿಷನ್ ಹಾಗೆ ಮಾಡಿದ್ದಾರೆ, ಎಲ್ಲ ಸರ್ವೆ ಆದ್ಮೇಲೆ ಅದನ್ನ ಕೂತ್ಕೊಂಡು ನೋಡೋದು. ಈ ಸಮಯದಲ್ಲಿ ಅದು ಇರ್ರಿಲೆವೆಂಟ್ ಕ್ವೆಶನ್. ಇದು ಸುಮ್ನೆ ಪೊಲಿಟಿಕಲ್ ರೀಸನ್ಗೆ ಜನರಿಗೆ ತಪ್ಪು ಕಲ್ಪನೆ ಕೊಡ್ಲಿಕ್ಕೆ ಇವೆಲ್ಲ ಇಶ್ಯೂ ರೇಸ್ ಮಾಡ್ತಾ ಇದ್ದಾರೆ. ಅದನ್ನ ತಾವು ಮೀಡಿಯಾದವ್ರು ತಿಳಿಸಿ ಹೇಳ್ಬೇಕು.
ಸರ್, ತಮ್ಮ ಗಮನಕ್ಕೆ ಬಂದಿರಬಹುದು, ವೀರಶೈವ ಮಹಾಸಭಾದವರು ಒಂದು ಡಿಸಿಷನ್ ಮಾಡಿದ್ದಾರೆ, ವೀರಶೈವ ಲಿಂಗಾಯತ ಅನ್ನುವಂಥದ್ದನ್ನ ಧರ್ಮದ ಕಾಲಂನಲ್ಲಿ ಬರೆಸಬೇಕು ಅಂತ. ಧರ್ಮದ ಮಾನ್ಯತೆ ಸಿಗದೆ ಇರುವಂತ ಕಾರಣಕ್ಕಾಗಿ ಅದನ್ನ ಆಯೋಗ ಯಾವ ರೀತಿ ಪರಿಗಣಿಸುತ್ತೆ?
ಅದೇ ಹೇಳಿದ್ನಲ್ಲ ನಿಮ್ಗೆ, ಇವೆಲ್ಲ ಪರಿಗಣಿಸೋದು ಸರ್ವೆ ಟೈಮ್ನಲ್ಲಿ ಅಲ್ಲ, ಸರ್ವೆ ನಂತರ. ನೀವು ಬಂದು ನಾನು ಈ ಜಾತಿಯವನು ಈ ಧರ್ಮದವನು ಅಂತ ಹೇಳಿದ್ರೆ, ಇಲ್ಲ ನಾನು ನಿನ್ ಸರ್ವೆ ಮಾಡೋದಿಲ್ಲ ಹೋಗು ಅಂತ ಹೇಳಲಿಕ್ಕಾಗೋದಿಲ್ಲ. ಅವ್ರು ಅದು ಒಂದು ಇತರೆ ಕಾಲಮ್ ಕಟ್ಟಿದೆ. ನಾವು ಧರ್ಮ ರೆಕಾರ್ಡ್ ಮಾಡಿರೋದು ಸೆಂಟ್ರಲ್ ಗವರ್ಮೆಂಟ್ನವರು ನೋಟಿಫೈಡ್ ಮಾಡಿದ ಧರ್ಮಗಳನ್ನ ಮಾತ್ರ ಇಟ್ಕೊಂಡು ಇತರೆ ಅಂತ ಒಂದು ಕಾಲಮ್ ಕೊಟ್ಟಿದ್ದೀವಿ. ಆ ಕಾಲಮ್ನಲ್ಲಿ ಅವ್ರು ಬರ್ಕೊಳ್ಬಹುದು, ಏನ್ ಬೇಕಾದ್ರೂ ಬರಿಬಹುದು. ಅದು ನಮ್ಗೆ ಬಂದವಾಗ ನನ್ನ ಪ್ರಕಾರ ಆ ಡಿಸ್ಕ್ರಿಪ್ಷನ್ ನಮ್ಮ ಆಯೋಗಕ್ಕೆ ಏನು ವ್ಯಾಲ್ಯೂನೇ ಇಲ್ಲ. ಅದು ವ್ಯಾಲ್ಯೂ ಇಲ್ಲ ಅಂತಂದ್ರೆ ಅದರಿಂದ ಬೇರೆ ನಾವೇನ್ ತೀರ್ಮಾನ ತಗೊಳ್ಳೋದಿಲ್ಲ. ಬಟ್ ಆ ಕಮ್ಯುನಿಟಿಗೆ, ಆ ಧರ್ಮಕ್ಕೆ ಇರೋ ಜನರ ದತ್ತಾಂಶವನ್ನು ನಾವು ರೆಕಾರ್ಡ್ ಮಾಡಿರ್ತೀವಿ. ಅದನ್ನ ಯಾವ ಪರಿ ನಾವು ಉಪಯೋಗಿಸ್ಬೇಕು, ಅವ್ರ ಸೋಷಿಯಲ್ ಸ್ಟೇಟಸ್ ಏನಿದೆ, ಎಜುಕೇಶನಲ್ ಸ್ಟೇಟಸ್ ಏನಿದೆ, ಅದನ್ನ ಮಾತ್ರ ನಾವು ತಗೊಳ್ತೀವಿ. ಈ ಧರ್ಮ ಆ ಧರ್ಮ ಅಂತ ನಮ್ಗೇನು ಕನ್ಸರ್ನ್ ಇಲ್ಲ. ಇಷ್ಟು ನಂಬರ್ ಆಯ್ತು ಅಷ್ಟು ನಂಬರ್ ಆಯ್ತು ಅನ್ನೋದು ನಮ್ಗೆ ಕನ್ಸರ್ನ್ ಇಲ್ಲ. ಯಾವ ಜನರಿಗೆ ಯಾವ ಅನುಕೂಲತೆ ಕ್ರಿಯೇಟ್ ಮಾಡಬೇಕು ಅನ್ನೋದು ಮಾತ್ರ ಗವರ್ಮೆಂಟ್ ಕನ್ಸರ್ನ್. ಅದಕ್ಕೆ ಸೀಮಿತವಾಗಿ ಮಾತ್ರ ನಾವು ಸರ್ವೆ ಮಾಡ್ತಾ ಇದ್ದೀವಿ. ಅದಕ್ಕೂ ಇದಕ್ಕೂ ನಮ್ಗೇನು ಸಂಬಂಧ ಇಲ್ಲ.
ಇದಿಷ್ಟು ಮಧುಸೂದನ್ ನಾಯ್ಕ ಅವರ ಮಾತಾಗಿದೆ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಹನುಮಂತ ದುರ್ಗದ, ಆರ್ ಕನ್ನಡ, ಬೆಂಗಳೂರು.
ಜಾತಿ ಕಾಲಂ ಅನ್ನ ನಾವು ಸೃಷ್ಟಿ ಮಾಡಿಲ್ಲ ಅಂತಿದ್ದಾರೆ. ಕಾಂತರಾಜು ಆಯೋಗದ ವರದಿಯಲ್ಲಿ ಈ ಪಟ್ಟಿ ಇದೆ, ಆದ್ರೆ ಜಾತಿಗಳ ಪಟ್ಟಿಯನ್ನ ಇನ್ನೂ ಕೂಡ ಫೈನಲ್ ಮಾಡಿಲ್ಲ. ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಮಧುಸೂದನ್ ಇದರ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಇದರ ಬಗ್ಗೆ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಕಳೆದ ಬಾರಿಯ ಪಟ್ಟಿಯನ್ನೇ ನಾವು ಕೂಡ ಹಾಕಿಕೊಂಡಿದ್ದೇವೆ, ಇದರಲ್ಲಿ ಯಾವುದೇ ರೀತಿಯ ಬದಲಾವಣೆ ಇಲ್ಲ. ಈಗಾಗಲೇ ಆಯೋಗ ಕೊಟ್ಟಿರುವಂತಹ ಕಾಲಂಗಳಿವು ಅಂತ ಮಧುಸೂದನ್ ಹೇಳಿದ್ದಾರೆ. 1400 ಇದ್ದಂತಹ ಪಟ್ಟಿ ಈಗ 1574 ಜಾತಿಗಳಾಗಿವೆ ಅಂತ ಹೇಳ್ತಾ ಇದ್ದಾರೆ ಮಧುಸೂದನ್. ಸಮೀಕ್ಷೆ ಮುಗಿದ ಮೇಲೆ ಎಲ್ಲಿ ಸೇರಿಸಬೇಕು ಅನ್ನುವಂಥದ್ದನ್ನ ತೀರ್ಮಾನ ಕೂಡ ಮಾಡಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ರಿಪಬ್ಲಿಕ್ ಕನ್ನಡದ ಜೊತೆ ಆಯೋಗದ ಅಧ್ಯಕ್ಷರು ಮಾತಾಡಿದ್ದಾರೆ, ಎಕ್ಸ್ಕ್ಲೂಸಿವ್ ಆಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆಯೋಗದ ಅಧ್ಯಕ್ಷ ಮಧುಸೂದನ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈ ಕ್ರಿಶ್ಚಿಯನ್ ಉಪಜಾತಿಗಳನ್ನ ನಾವು ಸೃಷ್ಟಿ ಮಾಡಿರೋದಲ್ಲ, ಮೊದಲೇ ಕಾಂತರಾಜು ಆಯೋಗದ ವರದಿಯಲ್ಲಿ ಈ ಪಟ್ಟಿಯಲ್ಲಿ ಆ ಎಲ್ಲಾ ಕಾಲಂಗಳಿದೆ. ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಮಧುಸೂದನ್ ನೀಡಿರುವಂತಹ ಸ್ಟೇಟ್ಮೆಂಟ್ ಇದು.
ಕ್ರಿಶ್ಚಿಯನ್ ಕುರುಬ, ಕ್ರಿಶ್ಚಿಯನ್ ಲಿಂಗಾಯತ ಅನ್ನುವಂಥದ್ದನ್ನ ಈ ತರ ಅದನ್ನ ಯಾವ ರೀತಿ ಪರಿಗಣಿಸ್ತೀರಾ ಸರ್?
ನಾವು ಇದನ್ನ ಯಾವುದು ನಾವು ಕ್ರಿಯೇಟ್ ಮಾಡಿದ್ದಲ್ಲ. ಹಿಂದಿನ ಆಯೋಗದವರು ಕ್ವೆಶನೇರ್ ಮಾಡುವಾಗ ಇವೆಲ್ಲನೂ ಲೀಸ್ಟ್ ಮಾಡಿ, ಆ ಲೀಸ್ಟ್ ಪ್ರಕಾರ ಜನರು ಸ್ವಯಂ ಡಿಕ್ಲೇರ್ ಮಾಡಿ ತಾವು ಈ ಕಾಸ್ಟ್ನಲ್ಲಿ ಈ ಕಾಸ್ಟ್ನಲ್ಲಿ ಬರ್ತೀವಿ ಅಂತ ಹೇಳಿದ್ದಾರೆ. ಆ ಲೀಸ್ಟ್ ಅನ್ನೇ ತಗೊಂಡು ನಾವು ನಮ್ಮ ಲೀಸ್ಟ್ ನಲ್ಲಿ ಹಾಕೊಂಡು ಯಾವ್ದಾದ್ರು ಮಿಸ್ ಆಗಿದ್ರೆ ನೀವು ನಮ್ಗೆ ಬಂದ್ ತಿಳಿಸಿ ಅಂತ ಹೇಳಿದ್ದಕ್ಕೆ 1400 ಪಟ್ಟಿ ಏನಿತ್ತು ಅದೀಗ 1574 ಕಾಸ್ಟ್ಗಳಾಗಿದ್ದಾವೆ. ಈ ಪಟ್ಟಿ ಏನ್ ಮಾಡಿದೀವಿ, ಇದು purely for identifying alphabetical wise. ಯಾರು ಸಮೀಕ್ಷೆದಾರರು ಹೋಗಿರ್ತಾರೆ ಅವ್ರಿಗೆ ಅನುಕೂಲ ಆಗ್ಲಿಕ್ಕೆ ಮಾತ್ರ ಈ ಪಟ್ಟಿ ಮಾಡಿರೋದು. It has absolutely no connection with whatever ultimate decision that the commission will take or the government will take. ಇದು ಸಮೀಕ್ಷೆ ಮುಗಿದ ಮೇಲೆ ನಾವು ಕೂತ್ಕೊಂಡು ಎಕ್ಸ್ಪರ್ಟ್ಸ್ ಅಡ್ವೈಸ್ ನಿಂದ ಯಾವ ಗ್ರೂಪ್ನವರು ಎಲ್ಲಿ ಬರಬೇಕು, ಏನ್ ಬರಬೇಕು ಅಂತ ವಿಚಾರ ಮಾಡ್ತೀವಿ. Just to give you an example, ಈ ಕಾಂತರಾಜ್ ಅವ್ರ ಕಮಿಷನ್ ನಲ್ಲಿ ಈ ನೀವೇನ್ ಹೇಳ್ತಾ ಇದ್ದೀರಲ್ಲ, ಇವಾಗ ಕಾಸ್ಟ್ ಕಮ್ಯುನಿಟಿ ಇತ್ತು. ಬಟ್ ನೀವು ರಿಪೋರ್ಟ್ ನೋಡಿದ್ರೆ, ಯಾರ್ದು ಹೆಗ್ಡೆ ಅವ್ರ ರಿಪೋರ್ಟ್ ನೋಡಿದ್ರೆ ಅವೆಲ್ಲ ಕ್ರಿಶ್ಚಿಯನ್ ಒಟ್ಟುಗೂಡಿ ಒಂದ್ ಮಾಡಿದ್ದಾರೆ, ಬೇರೆಯವ್ರನ್ನ ಒಂದ್ ಮಾಡಿದ್ರೆ ಅದು ನಂತರದ ಫಂಕ್ಷನ್ ಕಮಿಷನ್ ಅದು.
ಅವ್ರನ್ನ ಕ್ರಿಶ್ಚಿಯನ್ ಅಂತ ಪರಿಗಣಿಸ್ತೀರಾ ಅಥವಾ ಕ್ರಿಶ್ಚಿಯನ್ ಕುರುಬ ಅಥವಾ ಇನ್ನೊಂದು ಯಾವ ಜಾತಿ ಅಂತ ಬರ್ತಾರೆ, ಯಾವ ರೀತಿ?
ಅದನ್ನೇ ಹೇಳ್ತಾ ಇದ್ದೇನೆ, ಅವನೇನು ಮಾಡಿಲ್ಲ. ಅದು ಫೈನಲ್ ಆಗಿ ಗವರ್ಮೆಂಟ್ಗೆ ರಿಪೋರ್ಟ್ ಕೊಡುವಾಗ ಜಯಪ್ರಕಾಶ್ ಹೆಗ್ಡೆ ಅವರು ಎಲ್ಲ ಕ್ರಿಶ್ಚಿಯನ್ನ ಒಂದ್ ಗ್ರೂಪ್ ಮಾಡಿ ಅದನ್ನ ಬಾಕಿ ಅವ್ರದ್ದು ಒಂದ್ ಮಾಡಿ ಅಸೆಸ್ಮೆಂಟ್ ಮಾಡಿ ಅದನ್ನ ಅಡ್ವೈಸ್ ಕೊಟ್ಟಿದ್ದಾರೆ. ಅದಿನ್ನು ಪೆಂಡಿಂಗ್ ಇದೆ, ರಿಜೆಕ್ಟ್ ಮಾಡ್ಲಿಲ್ಲ, ಎಕ್ಸೆಪ್ಟ್ ಮಾಡ್ಲಿಲ್ಲ. ಯಾಕಂದ್ರೆ ದತ್ತಾಂಶ ಒಂದು ಡಿಕೇಡ್ ಓಲ್ಡ್ ಇತ್ತು. ಅದೊಂದೇ ಕಾರಣಕ್ಕೆ ಕಾಂತರಾಜ್ ಅವರ ಕಮಿಷನ್ ಏನು ಸರ್ವೆ ರಿಪೋರ್ಟ್ ಇತ್ತು ಮತ್ತು ಹೆಗ್ಡೆ ಅವರ ಅನಾಲಿಸಿಸ್ ಆಫ್ ರಿಪೋರ್ಟ್ ಅನ್ನ ಸರ್ಕಾರದವರು ರಿಜೆಕ್ಟ್ ಮಾಡಿಲ್ಲ, ಅಕ್ಸೆಪ್ಟ್ ಮಾಡಿಲ್ಲ. ಅದನ್ನ ಸೈಡ್ಗಿಟ್ಟು ಹೊಸ ದತ್ತಾಂಶದ ಮೇಲೆ ಅದನ್ನ ನೋಡ್ತೀವಿ ಅಂತ ಹೇಳಿ ಕ್ಯಾಬಿನೆಟ್ ಅವ್ರ ಡಿಸಿಷನ್ ತಗೊಂಡು ಮುಂದೆ ಹಾಕಿದ್ದಾರೆ. ಈ ಕಾರಣಕ್ಕೆ ಈ ತಾವೇನ್ ಪ್ರಶ್ನೆ ಕೇಳ್ತಾ ಇದ್ದೀರಿ, ಈ ಸಮಯದಲ್ಲಿ ಅದನ್ನ ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ. ನಮ್ ಸರ್ವೆ ಮುಗಿದ ಮೇಲೆ ನಮ್ಮಲ್ಲಿ ಎಕ್ಸ್ಪರ್ಟ್ಸ್ ಇರ್ತಾರೆ, ನಮ್ಮಲ್ಲಿ ಬೇರೆ ಮೆಂಬರ್ಸ್ ಇರ್ತಾರೆ, ಅವರೆಲ್ಲಾನು ಇದು ಕ್ರಿಶ್ಚಿಯನ್ ಇಲ್ಲಿ ಬರ್ಬೇಕು ಅಲ್ಲಿ ಬರ್ಬೇಕು ಅಂತ ನಾವು ಡಿಸೈಡ್ ಮಾಡ್ತೀವಿ. ಮುಂಚಿನ ಕಮಿಷನ್ ಹಾಗೆ ಮಾಡಿದ್ದಾರೆ, ಎಲ್ಲ ಸರ್ವೆ ಆದ್ಮೇಲೆ ಅದನ್ನ ಕೂತ್ಕೊಂಡು ನೋಡೋದು. ಈ ಸಮಯದಲ್ಲಿ ಅದು ಇರ್ರಿಲೆವೆಂಟ್ ಕ್ವೆಶನ್. ಇದು ಸುಮ್ನೆ ಪೊಲಿಟಿಕಲ್ ರೀಸನ್ಗೆ ಜನರಿಗೆ ತಪ್ಪು ಕಲ್ಪನೆ ಕೊಡ್ಲಿಕ್ಕೆ ಇವೆಲ್ಲ ಇಶ್ಯೂ ರೇಸ್ ಮಾಡ್ತಾ ಇದ್ದಾರೆ. ಅದನ್ನ ತಾವು ಮೀಡಿಯಾದವ್ರು ತಿಳಿಸಿ ಹೇಳ್ಬೇಕು.
ಸರ್, ತಮ್ಮ ಗಮನಕ್ಕೆ ಬಂದಿರಬಹುದು, ವೀರಶೈವ ಮಹಾಸಭಾದವರು ಒಂದು ಡಿಸಿಷನ್ ಮಾಡಿದ್ದಾರೆ, ವೀರಶೈವ ಲಿಂಗಾಯತ ಅನ್ನುವಂಥದ್ದನ್ನ ಧರ್ಮದ ಕಾಲಂನಲ್ಲಿ ಬರೆಸಬೇಕು ಅಂತ. ಧರ್ಮದ ಮಾನ್ಯತೆ ಸಿಗದೆ ಇರುವಂತ ಕಾರಣಕ್ಕಾಗಿ ಅದನ್ನ ಆಯೋಗ ಯಾವ ರೀತಿ ಪರಿಗಣಿಸುತ್ತೆ?
ಅದೇ ಹೇಳಿದ್ನಲ್ಲ ನಿಮ್ಗೆ, ಇವೆಲ್ಲ ಪರಿಗಣಿಸೋದು ಸರ್ವೆ ಟೈಮ್ನಲ್ಲಿ ಅಲ್ಲ, ಸರ್ವೆ ನಂತರ. ನೀವು ಬಂದು ನಾನು ಈ ಜಾತಿಯವನು ಈ ಧರ್ಮದವನು ಅಂತ ಹೇಳಿದ್ರೆ, ಇಲ್ಲ ನಾನು ನಿನ್ ಸರ್ವೆ ಮಾಡೋದಿಲ್ಲ ಹೋಗು ಅಂತ ಹೇಳಲಿಕ್ಕಾಗೋದಿಲ್ಲ. ಅವ್ರು ಅದು ಒಂದು ಇತರೆ ಕಾಲಂ ಕಟ್ಟಿದೆ. ನಾವು ಧರ್ಮ ರೆಕಾರ್ಡ್ ಮಾಡಿರೋದು ಸೆಂಟ್ರಲ್ ಗವರ್ಮೆಂಟ್ನವರು ನೋಟಿಫೈಡ್ ಮಾಡಿದ ಧರ್ಮಗಳನ್ನ ಮಾತ್ರ ಇಟ್ಕೊಂಡು ಇತರೆ ಅಂತ ಒಂದು ಕಾಲಂ ಕೊಟ್ಟಿದ್ದೀವಿ. ಆ ಕಾಲಂನಲ್ಲಿ ಅವ್ರು ಬರ್ಕೊಳ್ಬಹುದು, ಏನ್ ಬೇಕಾದ್ರೂ ಬರಿಬಹುದು. ಅದು ನಮ್ಗೆ ಬಂದಾವಾಗ ನನ್ನ ಪ್ರಕಾರ ಆ ಡಿಸ್ಕ್ರಿಪ್ಷನ್ ನಮ್ಮ ಆಯೋಗಕ್ಕೆ ಏನು ವ್ಯಾಲ್ಯೂನೇ ಇಲ್ಲ. ಅದು ವ್ಯಾಲ್ಯೂ ಇಲ್ಲ ಅಂತಂದ್ರೆ ಅದರಿಂದ ಬೇರೆ ನಾವೇನ್ ತೀರ್ಮಾನ ತಗೊಳ್ಳೋದಿಲ್ಲ. ಬಟ್ ಆ ಕಮ್ಯುನಿಟಿಗೆ, ಆ ಧರ್ಮಕ್ಕೆ ಇರೋ ಜನರ ದತ್ತಾಂಶವನ್ನು ನಾವು ರೆಕಾರ್ಡ್ ಮಾಡಿರ್ತೀವಿ. ಅದನ್ನ ಯಾವ ಪರಿ ನಾವು ಉಪಯೋಗಿಸ್ಬೇಕು, ಅವ್ರ ಸೋಷಿಯಲ್ ಸ್ಟೇಟಸ್ ಏನಿದೆ, ಎಜುಕೇಶನಲ್ ಸ್ಟೇಟಸ್ ಏನಿದೆ, ಅದನ್ನ ಮಾತ್ರ ನಾವು ತಗೊಳ್ತೀವಿ. ಅವು ಈ ಧರ್ಮ ಆ ಧರ್ಮ ಅಂತ ನಮ್ಗೇನು ಕನ್ಸರ್ನ್ ಇಲ್ಲ. ಇಷ್ಟು ನಂಬರ್ ಆಯ್ತು ಅಷ್ಟು ನಂಬರ್ ಆಯ್ತು ಅನ್ನೋದು ನಮ್ಗೆ ಕನ್ಸರ್ನ್ ಇಲ್ಲ. ಯಾವ ಜನರಿಗೆ ಯಾವ ಅನುಕೂಲತೆ ಕ್ರಿಯೇಟ್ ಮಾಡಬೇಕು ಅನ್ನೋದೇ ಮಾತ್ರ ಗವರ್ಮೆಂಟ್ ಕನ್ಸರ್ನ್. ಅದಕ್ಕೆ ಸೀಮಿತವಾಗಿ ಮಾತ್ರ ನಾವು ಸರ್ವೆ ಮಾಡ್ತಾ ಇದ್ದೀವಿ. ಅದಕ್ಕೂ ಇದಕ್ಕೂ ನಮ್ಗೇನು ಸಂಬಂಧ ಇಲ್ಲ.
ಇದಿಷ್ಟು ಮಧುಸೂದನ್ ನಾಯ್ಕ ಅವರ ಮಾತಾಗಿದೆ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಹನುಮಂತ ದುರ್ಗದ, ಆರ್ ಕನ್ನಡ, ಬೆಂಗಳೂರು.